Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ thirty nine ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ತರ್ಟಿ ನೈನ್ ಎಪಿಸೋಡ್, ಮೂವತ್ತೊಂಬತ್ತು ಎಪಿಸೋಡ್ ಆಯಿತು Bigg Boss Kannada season twelve. ನಿಜವಾಗ್ಲೂ ಕೂಡ ಏನಾದರೂ ಇಂಪ್ಯಾಕ್ಟ್ ಮಾಡಿದೆಯಾ ಅಂತಂದರೆ ಈಗ ಈಗ ಒಂದು ಸ್ಟ್ಯಾಂಡ್ ತಗೊಳ್ತಾ ಇದೆ. ನಿಜವಾಗ್ಲೂ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇರುವಂತಹ ಅಷ್ಟೂ ಕಂಟೆಸ್ಟೆಂಟುಗಳ ಒಂದು ಮುಖವಾಡ ಅನ್ನೋದು ಕಳಚ್ತಾ ಇದೆ. ಅಂದರೆ ಏನು ಕ್ಯಾಮ್ರಾ ಕಾನ್ಷಿಯಸ್ ಆಗಿದ್ದವರು, ಅದೇ ರೀತಿ ಕ್ಯಾಮ್ರಾಕ್ಕಾಗಿ ಡ್ರಾಮಾ ಮಾಡ್ತಿದ್ದವರು, ಅದೇ ರೀತಿ ಆಯಿತಾ ಅಂದರೆ ನಾಟಕ ಮಾಡ್ತಿದ್ದವ್ರದ್ದೆಲ್ಲ ಮುಖವಾಡ ಇವಾಗ ಅದಾಗೆ ಅದು ಓಪನ್ ಆಗಿದೆ. ಅಂದರೆ ನಲವತ್ತು ದಿನ ಬೇಕಾಯಿತು ನೋಡಿ ಕಂಟೆಸ್ಟೆಂಟ್ಗಳ ಮುಖವಾಡ ಕಳಚಕ್ಕೆ ಅನ್ನೋದು ಈಗ ಗೊತ್ತಾಗ್ತಾಯಿದೆ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡೇ ಸ್ಟಾರ್ಟಲ್ಲೇ ನಮ್ಮ ಗಿಲ್ಲಿ ನಟ ಬಂದುಬಿಟ್ಟು ಕಾಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಮಾಡ್ತಾಯಿದ್ರು. ಅಂದರೆ ನಮ್ಮಪ್ಪ ಲೆಟ್ರು ಬರೆದ್ರೆ ಜಾನ್ವಿ ಬಗ್ಗೆ ಲೆಟ್ರ್ ಬರೆದಿರ್ತಾರೆ. ಅಂದರೆ ನಮ್ಮಪ್ಪನಿಗೆ ಜಾನ್ವಿ ಮೇಲೆ ಕ್ರಶ್ ಇದೆ, ಹಂಗಾಗಿ ಜಾನ್ವಿಗೆ ಲೆಟ್ರ್ ಬರೆದಿರ್ತಾರೆ ಅಂತ ಕಾಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಓಕೆ, ನೀವು ನಮ್ಮಮ್ಮ ಆಗಲ್ಲ, ನಮ್ಮ ಎಂಥದ್ದು ಚಿಕ್ಕಮ್ಮ ಆಗ್ತೀರಾ, ಚಿಕ್ಕಿ ನೀವು, ಹಾಗೆ ಹೀಗೆ ಅಂತ ಕಾಮೆಂಟ್ ಮಾಡ್ತಾ ಫನ್ ಮಾಡ್ತಾಯಿದ್ರು ನಮ್ಮ ಗಿಲ್ಲಿ ನಟ. ಅದು ನಮ್ಗೆ ತುಂಬ ಖುಷಿ ಆಯಿತು. ಅದಾದ ನಂತರ ನಮ್ಮ ಯಾರಪ್ಪ ನಮ್ಮ ರಕ್ಷಿತಾ, ರಕ್ಷಿತನ ಬಗ್ಗೆ ನಮ್ಮ ಗಿಲ್ಲಿ ನಟ ಹೇಳ್ತಾರೆ, ರಕ್ಷಿತಾ ನಿನಗೆ ಹಿಂದಿಲಿ ಬರುತ್ತೋ ಇಂಗ್ಲೀಷಲ್ಲಿ ಬರುತ್ತೋ ಯಾವ ಥರ ಬರುತ್ತೆ ಲೆಟ್ರ್, ಹಿಂದಿಲಿ ಬರುತ್ತಾ ಅಂತೇಳಿ ಫಿಲಮ್ ಹೆಸರುಗಳು ಹೇಳ್ತಾ ಹೋಗ್ತಾ ಇದ್ರು. ಅದು ನನಗೆ ಖುಷಿ ಆಯಿತು. ಓಕೆ, ಅದಾದ ನಂತರ ಇಲ್ಲಿ ಕಂಟೆಸ್ಟೆಂಟುಗಳಿಗೆ ಲೆಟ್ರು ಬಂದಿಲ್ಲ ಅನ್ನೋದ್ರದ್ದು ಮೇಲೆ ಕೆಲವೊಬ್ಬರ ಸ್ವಾರ್ಥ ಕೂಡ ಇದೆ. ಕೆಲವೊಂದು ಸೀಸನ್ನಲ್ಲಿ ತ್ಯಾಗ ಮಾಡಿರೋರು ಇದ್ದಾರೆ, ಕೆಲವೊಂದು ಸೀಸನ್ನಲ್ಲಿ ತ್ಯಾಗ ಮಾಡಿರೋರು ಇದ್ದಾರೆ, ಕೆಲವೊಬ್ಬರು ತ್ಯಾಗ ಮಾಡದಿರೋರು ಇದ್ದಾರೆ. ಓಕೆ, ಈಗ ಅಭಿಷೇಕಿಗೆ ಲೆಟ್ರ್ ಸಿಗಲಿಲ್ಲ, ಸ್ಪಂದನ ಸೋಮಣ್ಣನಿಗೆ ಲೆಟ್ರ್ ಸಿಗಲಿಲ್ಲ ಅಂತ ಅಂದರೆ ಇಲ್ಲಿ ಒಂದನ್ನು ಯೋಚನೆ ಮಾಡಬೇಕು. ಈಗ ನಿಶಾ ಸಾರಿ ರಿಷಾ ರಿಷಾ ಗೌಡ ಮೋಸ್ಟ್ಲಿ ಸ್ವಾರ್ಥವಾಗಿ ಯೋಚನೆ ಮಾಡೋಕ್ಕೆ ಕೆಲವು ಕಾರಣಗಳು ಇರ್ಬೋದು, ಆಯಿತಾ, ಕೆಲವು ಕಾರಣಗಳು ಇರ್ಬೋದು. ಯಾಕೆಂದರೆ ಬಿಗ್ ಬಾಸು ಅಲ್ಲಿ ಹೇಳ್ತಾರೆ, ನೀವು ಇಮ್ಯುನಿಟಿ ಪಡಿಬೇಕು ಅಂತಂದರೆ ರಿಷಾ, ನಿಮಗೆ ಯಾರ್ಯಾರೆಲ್ಲ ನಾಮಿನೇಟ್ ಮಾಡಿದ್ರಲ್ವ ಅವರ ಕೆಲವೊಂದು ಲೆಟ್ರುಗಳು ಕೆಲವೊಂದು ಲೆಟ್ರುಗಳು ಇಲ್ಲಿದೆ, ಇದರಲ್ಲಿ ನಿಮಗೆ ಯಾರು ಇಷ್ಟ ಇಲ್ಲ ಅವ್ರದ್ದು ಎರಡು ಲೆಟ್ರನ್ನ ನೀವು ಹರಿದು ಬಿಸಾಕ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಅಕಸ್ಮಾತು ಆಯಿತಾ ರಿಷಾ ಗೌಡನಿಗೆ ಖಂಡಿತವಾಗ್ಲೂ ಪರ್ಸನಲ್ ಜಿದ್ದ ಮೇಲೆ ಏನಾದರೂ ಆಯಿತಾ ಸ್ಪಂದನ ಸೋಮಣ್ಣದು ಅದೇ ರೀತಿ ನಮ್ಮ ಸೂರಜ್ ಅವರು ಲೆಟ್ರನ್ನ ಅರ್ಧಾಕ್ತಾರ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇಲ್ಲ. ನಂಗೆ ಪರ್ಸ್ನಲ್ ಆಗಿ ತಗೋಣ ಅಂಥದ್ದಲ್ಲ, ನನ್ನ ಪ್ರಕಾರವಾಗಿ ಅಳದು ತೂಗಿ ಮಾಡಿರ್ತಾರೆ. ಕಾರಣ ನಾಮಿನೇಷನ್ ಏನೋ ನಿಶಾ ಗೌಡ ಅವರ ನಾಮಿನೇಷನಲ್ಲಿ ಯಾರ್ಯಾರು ಏನೇನು ಹೇಳಿದ್ರು ಅದ್ರ ಮೇಲೆ ಡಿಪೆಂಡ್ ಮಾಡಿ ನಿಶಾ ಗೌಡ ಅವರಿಬ್ಬರು ಲೆಟರ್ನ ಅರ್ಧ ಹಾಕಿರ್ತಾರೆ. ನಿಶಾ ಗೌಡನ್ಗೆ ಇಮ್ಯುನಿಟಿ ಸಿಕ್ಕಿದ್ರಲ್ಲಿ ನನಗೇನು ಡೌಟ್ ಇಲ್ಲ. ಕಾರಣ ನಾನು ನಿಮಗೆ ಮೊದಲೇ ಹೇಳಿದ್ದೆ, ರಿಷಾ ಗೌಡನ್ನ ಯಾವುದೇ ಕಾರಣಕ್ಕೂ ಬಿಗ್ ಬಾಸು ಎಲಿಮಿನೇಟ್ ಮಾಡಲ್ಲ. ರಿಷಾ ಗೌಡ ಒಂಥರ ಹೆಂಗೆ ಅಂತಂದರೆ ಈ ಎಂಟಿ ವೆಸಲ್ ಇದ್ದಂಗೆ, ಅದೊಂಥರ ಸೌಂಡ್ ಮಾಡ್ತಾನೇ ಇರುತ್ತೆ. ಹಾಗಾಗಿ ರಿಷಾ ಗೌಡನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡಿ ಕಳಿಸಲ್ಲ, ಇನ್ನೊಂದು ನಾಲ್ಕೈದು ವಾರ ತಳ್ತಾರೆ. ಅದನ್ನ ನಿಮಗೆ ಓಪನ್ ಆಗಿ ಹೇಳಿದ್ದೆ. ನನಗೆ ರಿಷಾ ಗೌಡನ್ನ ಇಮ್ಯುನಿಟಿ ಕೊಟ್ಟು ಸೇವ್ ಮಾಡಿದ ಬಿಗ್ ಬಾಸು ಆಯಿತಾ, ಇನ್ನೂ ಏನೋ ಬೇರೆ ಪ್ಲ್ಯಾನ್ ಇಟ್ಟಿರ್ತಾರೆ ಅಂತ ಅನ್ನಿಸ್ತು. ನಂಗೆ ಬೇಜಾರಾಯಿತು. ಏಕೆಂದರೆ ಪಾಪ ಸೂರಜ್ ಅವ್ರಿಗೆ ಅವರಮ್ಮ ಲೆಟ್ರ್ ಬರೆದಿರ್ಬೋದು, ಅದೇ ರೀತಿ ನಮ್ಮ ಸ್ಪಂದನ ಸೋಮಣ್ಣನಿಗೆ ಅವ್ರ ಅಪ್ಪಾಜಿ ಲೆಟ್ರ್ ಬರೆದಿದ್ದಾರೆ, ಅವ್ರ ಅಂದರೆ ಅವ್ರ ಡ್ಯಾಡಿ ಲೆಟ್ರ್ ಬರೆದಿದ್ದಾರೆ, ಸಿಗಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಇಲ್ಲಿ ಆಟ ಅಂತ ಬಂದಾಗ ಅವರನ್ನು ಅವ್ರು ಸೇವ್ ಮಾಡ್ಕೊಳಕ್ಕೆ ನೋಡಿದ್ದಾರೆ ರಿಷಾ ಗೌಡ. ಇದನ್ನು ನಾನು ತಪ್ಪು ಅಂತಲೂ ಹೇಳಲ್ಲ, ಯಾಕೆಂತಂದರೆ ಸುಮಾರು ಅವರಿಗೆ ತುಂಬ ಓಟ್ ಬಿದ್ದಿತ್ತು ನಾಮಿನೇಷನಲ್ಲಿ. ಅಂದರೆ ತುಂಬ ಜನ ಅವ್ರ ಮುಖಕ್ಕೆ ಮಸಿ ಬಳಿದಿದ್ರು, ಅದೊಂದು ಜಿದ್ದಿತ್ತು ರಿಷಾ ಗೌಡನಿಗೆ. ಅದೊಂಥರ ರಿಷಾ ಗೌಡನಿಗೆ ಒಂಥರ ರಿಲೀಫ್ ಕೊಟ್ಟಂಗಾಯಿತು. ಆಮೇಲೆ ನೋಡೋದಾದರೆ ಈ ಒಂದು ಆಪರ್ಚುನಿಟಿ ಸಿಗೋದು ಯಾರಿಗೆ ಅಂತ ನೋಡೋದಾದರೆ ನಮ್ಮ ರಘು ಅವರಿಗೆ. ರಘು ಅವರ ಮಿಸ್ಸಸ್ಸು ಲೆಟ್ರು ಬರೆದಿದ್ರು. ಅದನ್ನು ಯಾರ್ಯಾರಿಗೆ ಕೊಡ್ತಾರೆ ಕಾಂಬಿನೇಷನ್ ಅಂತಂದರೆ ನಮ್ಮ ರಘುಗೆ ಮತ್ತು ನಮ್ಮ ಕಾಕ್ರೋಚ್ ಸುಧಿಯವ್ರಿಗೆ ಕೊಡ್ತಾರೆ. ಆಗ ನಮ್ಮ ರಘು ಅವರು ಗಾರ್ಡನಲ್ಲಿ ಅವ್ರದ್ದು ಲೆಟ್ರನ್ನ ಹುಡುಕಿ ಕಂಡುಹಿಡಿತಾರೆ. ಕಂಡುಹಿಡಿದಾಗ ಓದ್ತಾರೆ. ಅವ್ರ ಮಿಸ್ಸಸ್ ಅವ್ರು ಬರೆದಿರ್ತಾರೆ, ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಬರೆದಿರ್ತಾರೆ ರಘು ಅವರ ವೈಫು. ನನಗಂತೂ ತುಂಬ ಖುಷಿ ಆಯಿತು. ಇದೆಲ್ಲ ಆದ ನಂತರ ರಿಯಲ್ಲಾಗಿ ನಾನು ಒಂದು ಸೂರಜ್ ಅವ್ರ ಬಗ್ಗೆ ನಾನು ಗಮನಿಸಿದ್ದೇನು ಗೊತ್ತಾ? ಸೂರಜ್ ಅವರೇ, ನಿಮಗೆ ನಿಜವಾಗ್ಲೂ ರಿಷಾ ಗೌಡ ಲೆಟ್ರ್ ಅರ್ಧ ಹಾಕಿದ್ದಕ್ಕೂ ಬೇಜಾರಾಯ್ತಾ, ಇಲ್ಲ ರಿಷಾ ಗೌಡ ಅವರು ನಿಮಗೆ ಮಳ್ಳ ಅಂದರು ಅಂತೇಳಿ ಬೇಜಾರಾಯ್ತಾ? ಒಟ್ಟಲ್ಲಿ ನನಗೆ ಬೇಕು ಬೇಕಂತಲೇ ಸೂರಜ್ ಅವರು ರಿಷಾ ಗೌಡನ ಹತ್ರ ಜಗಳ ತೆಗ್ದಂಗೆ ನನಗೆ ಕಾಣಿಸ್ತು, ಬೇಕು ಬೇಕಂತಾನೆ. ಅಂದರೆ ಅವ್ರು ಮಾತನಾಡೋದು ಹೆಂಗಿದೆ ಅಂತಂದರೆ, ಸೂರಜ್ ಅವರು ಅವ್ರು ಮಾತನಾಡೋ ಸ್ಟೈಲೇ ನನಗೆ ಇಷ್ಟ ಆಗ್ತಾ ಇಲ್ಲ. ಗುರು, ನಿನಗೆ ಜಗಳ ಮಾಡಬೇಕು ಅಂತಿದ್ರೆ ಓಪನ್ನಾಗಿ ಜಗಳ ಮಾಡು. ನೀನು ಅಗಿತಾ ನುಂಗ್ತಾ ಅಗಿತಾ ನುಂಗ್ತಾ ನೀನೇನೋ ಒಂದು ಆಯಿತಾ ಒಂದು ಕ್ರಿಯೇಟ್ ಮಾಡಬೇಕು ಅಂತ ಅಂದಂಗೆ ಅನ್ನಿಸ್ತು. ಅಲ್ಲಿ ನೀನು ಮಾತಾಡ್ತಿದ್ಯಾ ಮಾತಾಡ್ತಿದ್ಯಾ ಬಟ್ ಅಲ್ಲಿ ರಿಷಾ ಗೌಡ ಹೇಳ್ತಾರೆ, ನೀನು ಮಳ್ಳ, ನೀನು ಕಳ್ಳನ್ ನಂಬಿದ್ರು ಮಳ್ಳನ್ ನಂಬಲ್ಲ. ಅಂದರೆ ಅವಳು ಅವಳು ಹೇಳುತ್ತಿರೋದು ಗಿಲ್ಲಿ ನಟನಿಗೆ, ಕಳ್ಳನ್ ನಂಬಿದ್ರು ಕುಳು ನಿನ್ನ ಮಳ್ಳನ್ ನಂಬಲ್ಲ ಅಂತ. ಆದರೆ ಅವನನ್ನು ಯಾಕೆ ಕಳ್ಳ ಅಂತೀಯ, ಅವನೇನು ಕಳ್ತನ ಮಾಡಿದ್ದಾನೆ? ಗುರು, ಮಾತಾಡೋದಾದ್ರೆ ಕರೆಕ್ಟಾಗಿ ಮಾತಾಡ, ಅದು ಒಂದು ಕಾಮನ್, ಅದು ಅದು ಹೇಳೋದು ಹಂಗೆ. ಅಂದರೆ ಅಟ್ಲೀಸ್ಟ್ ನಾನು ಅವನನ್ನು ಬೇಕಾದರೂ ನಂಬ್ತೀನಿ, ಅಂದರೆ ಗಿಲ್ಲಿನ ಬೇಕಾದ್ರೂ ನಂಬ್ತೀನಿ, ನೀನು ನಂಬಲ್ಲ ಅಂತಂದರೆ ಅದೊಂದು ಗಾದೆ ಅದು, ಸರಿಯಾ? ಇಲ್ಲಿ ಗಿಲ್ಲಿ ನಟ ರಿಷುನ್ ರಿಷಾ ಗೌಡ ವಿಷಯಕ್ಕೆ ಬಂದರೆ ಅವರಿಬ್ಬರದು ಏನು ಗೊತ್ತಾ, ಒಂದು ಟಕ್ಕರ್ ಅದು ಆಯಿತಾ, ಒಂಥರ ಟಾಮ್ ಅಂಡ್ ಜೆರ್ರಿ ಟಕ್ಕರ್ ಥರ ಅವರಿಬ್ಬರದು ಹಿಂಗೆ ಸಾಕ್ತಾ ಇರುತ್ತೆ. ಅದು ರಿಷಾ ಗೌಡ ಕೂಡ ಒಂದು ಕಡೆ ಹೇಳಿದ್ದಾರೆ, ನಾನು ಗಿಲ್ಲಿ ನಟ ತಮಾಷೆಯಾಗಿ ಮಾಡ್ತಾನೆ, ಹಂಗಾಗಿ ನಾನು ಗಿಲ್ಲಿ ನಟನ ಸೀರಿಯಸ್ಸಾಗಿ ತಗೊಳಲ್ಲ ಅಂತ. ಆದರೆ ಏನು ನಿನ್ನೆ ಜಗಳ ಮಾಡಿದ್ದಿದೆಯಲ್ವ ಸೂರಜ್ ಅವರು, ಅದು ಬೇಕು ಬೇಕು ಅಂತಲೇ ಮಾಡ್ದಂಗಿತ್ತು. ಇಲ್ಲಿ ಆಯ್ತಾ, ನನಗೆ ರಾಶಿಕನ ಬಗ್ಗೆ ಎರಡು ಒಪಿನಿಯನ್ ಇದೆ. ರಾಶಿಕಾ ಈ ಕಡೆ ಸೂರಜ್ ಹತ್ರ ಒಳ್ಳೊಳಗಕ್ಕೆ ನೋಡ್ತಾಳೆ, ಆದರೆ ಸೂರಜನ್ ಜೊತೆ ಇರಕ್ಕೆ ಬೇಡ. ಈ ಕಡೆ ರಿಷಾ ಗೌಡನ ಹತ್ರ ಸೂಪರ್ ಕ್ಲೋಸ್ ಆಗಿರ್ತಾಳೆ, ಬಂದು ಸೂರಜ್ ಬಗ್ಗೆ ಹೇಳ್ತಾಳೆ. ಇಲ್ಲಿ ಪಾಪ ಕೆಟ್ಟೊಳಗಿದ್ದೆ ಯಾರು ಗೊತ್ತಾ? ರಿಷಾ ಗೌಡ. ಇಲ್ಲಿ ಎರಡು ತಲೆ ನಾಗರಾವ್ ಅಂತ ನೋಡೋದಾದ್ರೆ ಅದು ರಾಶಿಕನೇ. ರಾಶಿಕನ್ಗೆ ಸೂರಜನ್ನ ಬಿಡಕ್ ಮನ್ಸಿಲ್ಲ ಆಯ್ತಾ. ನೋಡಿದ್ರೆ ಎಪಿಸೋಡಲ್ಲಿ ಎಲ್ಲಾ ಕಡೆ ಸೂರಜ್ ಹತ್ರ ಮಾತಾಡ್ತಾರೆ, ಸೂರಜ್ಗೆ ಹೋಗಿ ಸಮಾಧಾನ ಮಾಡಕ್ ಹೋಗ್ತಾರೆ, ಸೂರಜ್ ಹತ್ರ ಇರಕ್ ಇಷ್ಟಪಡ್ತಾರೆ ರಾಶಿಕಾ. ಬಟ್ ಇಲ್ಲಿ ಎರಡು ಕಡೆನೂ ಅವರು ಡ್ರಾಮಾ ಮಾಡ್ತಿದಾರಲ್ವ. ಇದು ನನಗೆ ಈ ಕಡೆ ಅಶ್ವಿನಿ ಅದನ್ನ ಓಪನ್ ಆಗಿ ಹೇಳಿದ್ರು, ನೋಡು ರಾಶಿಕಾ, ನೀನು ಇಲ್ಲಿ ನಮ್ಮ ಹತ್ರ ಮಾತಾಡ್ತೀಯ, ಇಲ್ಲಿ ಸೂರಜ್ ಬಗ್ಗೆ ನಾವೇನೋ ಮಾತಾಡ್ತೀವಿ, ನೀನು ಮಾತಾಡ್ತೀಯ, ಮತ್ತೆ ಹೋಗಿ ಅದನ್ನ ಅಲ್ಲಿ ಹೇಳೋದು, ಮತ್ತೆ ಅದನ್ನ ತಂದು ಇಲ್ಲಿ ಹೇಳೋದು, ಅದು ಮಾಡಬೇಡ. ಅದು ನೀವು ಚೆನ್ನಾಗಿರಿ, ನೀವು ಚೆನ್ನಾಗಿರಿ, ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಏನು ಬರುತ್ತೆ ಅದು ಆಯ್ತಾ, ನನ್ನ ಫಾರ್ ಬಿಸ್ನೆಸ್ಸು. ಬಟ್ ನೀನು ಆ ಕಡೆ ಈ ಕಡೆಗೆ ಹೇಳ್ತಿದ್ದೀಯ ಅನ್ನೋದನ್ನ ಅದು ಓಪನ್ ಆಗಿ ಹೇಳ್ತಾರೆ ಅಶ್ವಿನಿ ಗೌಡ ಅವರು. ಅದಾದ ನಂತರ ಇಲ್ಲಿ ಬೆಡ್ರೂಮಲ್ಲಿ ನಮ್ಮ ಯಾರು ಚಂದ್ರಪ್ರಭಾ ಚಂದ್ರಪ್ರಭಾ ಅವರು ನಮ್ಮ ರಕ್ಷಿತನ ಕೂರಿಸ್ಕೊಂಡು ಕೇಳ್ತಾರೆ, ಅಶ್ವಿನಿ ಹತ್ರ ಮಾತಾಡಲ್ವಾ, ಅಶ್ವಿನಿ ಗೌಡನ ಹತ್ರ ಮಾತಾಡಲ್ವಾ? ಇಲ್ಲ ಸರ್, ನಾನು ಅವ್ರು ಅವ್ರು ಮಾ ಅವ್ರು ಮಾತಾಡಲ್ಲ ನನ್ನ ಹತ್ರ. ಧ್ರುವಂತೂ ಕೂಡ ನಿನ್ನೆಯಿಂದ ಮೊನ್ನೆಯಿಂದ ಮಾತಾಡ್ತಾ ಇಲ್ಲ, ಕಾಕ್ರೋಚ್ ಸುಧಿ ಕೂಡ ಮಾತನಾಡ್ತಾ ಇಲ್ಲ, ಕಾವ್ಯ ಸ್ಪಂದನ ಅವರಲ್ಲಿ ಎಷ್ಟು ಬೇಕಷ್ಟು ಮಾತನಾಡ್ತಿದ್ದಾರೆ. ಬಿಡಿ ಸರ್, ಮಾತಾಡಲಿಲ್ಲ ಅಂದರೂ ಪರವಾಗಿಲ್ಲ, ಮಾತಾಡೇ ಎಲ್ಲ ಪ್ರಾಬ್ಲಮ್ಸ್ ಏನು ಸಾಲ್ವ್ ಮಾಡ್ಕೋಬೇಕಂತಿಲ್ಲ, it's okay ಅಂತ ತುಂಬ ನೋವಿನಿಂದ ದುಃಖದಿಂದ ಹೇಳ್ತಾರೆ. ಅದು ನನಗೆ ಬೇಜಾರಾಯಿತು. ಯಾಕೆಂದರೆ ಇಲ್ಲಿ ಓಪನ್ ಆಗಿ ಗೊತ್ತಾಗ್ತಾ ಇದೆ ರಕ್ಷಿತಾ ಬಿಗ್ ಬಾಸ್ ಮನೇಲಿ ಒಂಟಿ ಅನ್ನೋದು ನಿಜ, ಪ್ರಾಮಿಸ್ ಆಯಿತಾ. ಒಂಟಿ ಅನ್ನೋದು ಓಪನ್ ಆಗಿ ಗೊತ್ತಾಗ್ತಾ ಇದೆ ಆಯಿತಾ. ರಕ್ಷಿತಾ ಬಿಗ್ ಬಾಸ್ ಮನೇಲಿ ಒಂಥರ ಒಂಟಿ ಒಂಟಿ ಅಂತಲೇ ಹೇಳ್ಬೋದು ಆಯಿತಾ. ನನಗೆ ತುಂಬಾ ಬೇಜಾರಾಗುತ್ತೆ. ಅದಾದ ನಂತರ ಧ್ರುವಂತ್, ಮಾಳು ಮತ್ತು ನಮ್ಮ ಚಂದ್ರಪ್ರಭಾ ಅವರಿಗೆ ಬಿಗ್ ಬಾಸ್ ಅವರು ಒಬ್ಬರು ಲೆಟ್ರನ್ನ ತಗೋಬೇಕು, ಇಬ್ಬರು ಲೆಟ್ರನ್ನ ಅರ್ಧಾಕ್ಬೇಕು, ಒಬ್ರಿಗೆ ಇಮ್ಯುನಿಟಿ ಸಿಗುತ್ತೆ ಅಂತಾರೆ. ಆಗ ಧ್ರುವಂತ್ ಅವರು ಮಾಳು ಅವರಿಗೆ ಬಿಟ್ಕೊಡೋಕ್ಕೆ ನೋಡ್ತಾರೆ. ಧ್ರುವಂತ್ ಅವರ ಓವರ್ ಕಾನ್ಫಿಡೆಂಟ್ ಅಂತಲೇ ಹೇಳ್ಬೋದು. ಓವರ್ ಕಾನ್ಫಿಡೆಂಟ್ ಅನ್ನೋದಕ್ಕಿಂತನೂ ಮಾಳು ಅವರಿಗೆ ವೈಫ್ ಇದ್ದಾರೆ, ಮಕ್ಕಳಿದ್ದಾರೆ ಅಂತ ಬಿಟ್ಕೊಡ್ತಾರೆ. ಇಲ್ಲಿ ನನಗೆ ಮಾಳು ಅವರು ತುಂಬ ಇಷ್ಟ ಆಗ್ತಾರೆ. ನನಗೆ ಮನುಷ್ಯ ಆ ಲೆಟ್ರನ್ನ ಹರಿತಾ ಇದ್ದಾರೆ, ಹಿಂಗೆ ಬಿಡ್ತಾ ಇದ್ದಾರೆ, ಕೈ ಫುಲ್ಲು ಶೇಕ್ ಆಗ್ತಾ ಇದ್ದಾವೆ ನೋಡಿ. ಆನೆಸ್ಟಿ ಹೆಂಗಿದೆ ಅನ್ನೋದು ನಿಜವಾಗ್ಲೂ ಮಾಳು ಅವರು ತುಂಬಾ ಒಂಥರ ಅವ್ರಿಗೆ ತಡ್ಕೊಳಕ್ಕಾಗಲಿಲ್ಲ. ನಿಜವಾಗ ಕಾಲಿಗೆಲ್ಲ ಬಿದ್ದುಬಿಟ್ರು ಚಂದ್ರಪ್ರಭಾ ಮತ್ತು ಧ್ರುವಂತ್ ಅವ್ರಿಗೆ ಹೋಗಿ ಕಾಲಿಗೆಲ್ಲ ಬಿದ್ದುಬಿಟ್ರು ಮಾಳು. ನನಗೆ ನಿಜವಾಗ್ಲೂ Malu really your a gentleman good. ನಾನು I like you Malu. ಮಾಳುನ ಆ ಒಂದು ಗ್ರ್ಯಾಟಿಟ್ಯೂಡ್ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಮಾಳು You are super ಆಯಿತಾ. ನಮ್ಮ ಉತ್ತರ ಕನ್ನಡದ ಹುಡುಗ ಮಾಳು ಒಳ್ಳೆ ಆಡುಗಾರ, ಅದ್ರ ಜೊತೆಗೆ ತುಂಬ ಒಳ್ಳೆ ಹ್ಯುಮ್ಯಾನಿಟಿ ಇದೆ, ತುಂಬ ಒಳ್ಳೆ ಗ್ರ್ಯಾಟಿಟ್ಯೂಡ್ ಇದೆ. Malu, you super, you are rock. ನೀನು ತುಂಬ ಚೆನ್ನಾಗಿ ಗೇಮ್ ಆಡಬೇಕು, ನೀನು ತುಂಬ ದಿನ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತೀನಿ. ಯಾಕೆಂದರೆ ಆ ಗ್ರ್ಯಾಟಿಟ್ಯೂಡ್ ತೋರ್ಸೋದಿದೆಯಲ್ಲ ಆಯಿತಾ, ಯಪ್ಪ ಮಾಳು, ನೀನು ಮನಸ್ಸನ್ನೇ ಗೆದ್ಬಿಟ್ಟೆ ನೀನು. ಓಕೆ, ಇದೆಲ್ಲ ಆದಮೇಲೆ ಆಯಿತಾ, ಎಂಡಿಗೆ ನಮ್ಮ ರಕ್ಷಿತಾ ಮತ್ತು ರಾಶಿಕಾದು ಎರಡು ಪಾಟಲ್ಲಿ ಅವ್ರದ್ದು ಫೋಟೋ ಅಂಟಿಸ್ಬಿಟ್ಟು ಗಾರ್ಡನ್ ಏರಿಯಾದಲ್ಲಿ ಇಟ್ಟು ಸ್ಟಾರ್ಟ್ ಮಾಡಿದ್ರು ಬಿಗ್ ಬಾಸ್. ಇವರಲ್ಲಿ ಒಬ್ಬರಲ್ಲಿ ಇಬ್ಬರಲ್ಲಿ ಯಾರಿಗೆ ಲೆಟ್ರ್ ಸಿಗಬೇಕು, ನೀವು ಮನೆಯಲ್ಲಿರುವ ಕಂಟೆಸ್ಟೆಂಟ್ಗಳು ಓಟ್ ಹಾಕಬೇಕು ಅಂತ ತಗೊಂಡ್ರಪ್ಪ ಅಲ್ಲಿ ಅಲ್ಲಿ ಆಯಿತಾ. ಕರೆಕ್ಟು ಎಂಡಿಗೆ ನಮ್ಮ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ ಇಟ್ಬಿಟ್ರು. ನಾನಂತೂ ನಿಜವಾಗ್ಲೂ ಇವಾಗಲೇ ತೋರಿಸ್ತಾರೇನೋ ಅಂದ್ಕೊಂಡೆ. ಮುನ್ ನೀವು ಇದನ್ನ ನೋಡಬೇಕು ಅಂದರೆ ಆಯಿತಾ ಮುಂದಿನ ಎಪಿಸೋಡ್ ತನಕ ಕಾಯಬೇಕು ಅಂದರು. ಅಯ್ಯಯ್ಯೋ ಛೇ ಅನ್ನಿಸ್ಬಿಡ್ತು. ಬಟ್ಟು ನಿಮ್ಮೆಲ್ಲರಿಗೂ ಗೊತ್ತು, ಇಲ್ಲಿ ಒಂದು ಗುಂಪಿದೆಯಲ್ವಾ, ಯಾವುದು ಒಂದು ಇಲ್ಲಿ ಎಂತ ಹೇಳ್ತಾರಲ್ಲ, ಒಂದು ಶಕುನಿ ಗುಂಪಿದೆ, ಅಶ್ವಿನಿ ಗೌಡ ಮತ್ತು ಕಾಕ್ರೋಜು ಧ್ರುವ ಅಂತ. ಈ ಶಕುನಿ ಗುಂಪು ರಕ್ಷಿತನಿಗೆ ಲೆಟ್ರ್ ಸಿಗೋಕ್ಕೆ ಬಿಡಲ್ಲ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ನಾಳೆ ಎಪಿಸೋಡು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾಳೆ ಎಪಿಸೋಡಿನ ರಿವ್ಯೂ ಜೊತೆ ಮತ್ತೆ ಬರ್ತೀನಿ. ನನ್ನ ಎಪಿಸೋಡ್ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.